ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಅರ್ಥ ಪ್ರಾಣಾಭಿಮಾನದಲ್ಲಿ ವಂಚನೆಯಿಲ್ಲದ ಭಕ್ತಿ ಸಮಯಾಚಾರ. ಜಂಗಮವೇ ಲಿಂಗವೆಂಬುದಕ್ಕೆ ಏನು ಗುಣ ಮನದ ಲಂಪಟತನ ಹಿಂಗದಾಗಿ. ಒಡೆಯನ ಬರವಿಂಗೆ ಕುನ್ನಿ ಬಾಲವ ಬಡಿದಡೆ ವೆಚ್ಚವೇನು ಹತ್ತುವುದು ಕೂಡಲ ಸಂಗಮದೇವ. ಈ ವಚನದ ಸಾರ ಹೀಗಿದೆ. ಅರ್ಥ, ಪ್ರಾಣ ಮತ್ತು ಅಭಿಮಾನಗಳಲ್ಲಿ ಯಾವುದೇ ರೀತಿಯ ಮೋಸ, ವಂಚನೆ ಮಾಡದೆ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ಳುವುದು ಸಮಯಾಚಾರ. ಇಂತಹ ಸಮಯಾಚಾರವಿಲ್ಲದೆ ಮನಸ್ಸಿನ ಚಂಚಲತೆಯನ್ನು ನೀಗಿಕೊಳ್ಳದೆ ಜಂಗಮವೇ ಲಿಂಗವೆಂದರೆ ಏನು ಪ್ರಯೋಜನವಿಲ್ಲ. ಮಾಲೀಕ ಬಂದಾಗ ನಾಯಿಮರಿ ಬಾಲ ಅಲ್ಲಾಡಿಸಿದರೆ ಅದಕ್ಕೆ ತಗಲುವ ವೆಚ್ಚವಾದರೂ ಏನು? ಅದು ನಿರರ್ಥಕವಾದ ಕ್ರಿಯೆಯಷ್ಟೆ. ಹಾಗೆಯೇ ಚಂಚಲತೆಯಿಂದ ಕೂಡಿದ ಭಕ್ತಿಯನ್ನು ಆಚರಿಸಿದರೆ ನಿಷ್ಪ್ರಯೋಜಕ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಪರಸ್ಪರ ಪ್ರೀತಿಯಿಂದ ಬೆಸೆಯುವ ಕೈಗಳು, ಆಲಿಸುವ ಕಿವಿಗಳು, ಅರ್ಥ ಮಾಡಿಕೊಳ್ಳುವ ಹೃದಯ ಇವೆಲ್ಲ ನಮಗೆ ದಕ್ಕಿದರೆ ಅದೊಂದು ಭಾಗ್ಯವಾಗಿರುತ್ತದೆ. ಮನೆ, ಬಟ್ಟೆ, ವಾಹನ, ಊರು ಇತ್ಯಾದಿಗಳನ್ನು ಬದಲಿಸಿದರೂ ಸಿಗದ ನೆಮ್ಮದಿ ನಮ್ಮನ್ನು ನಾವು ಬದಲಿಸಿಕೊಂಡಾಗ ನಮ್ಮೊಡನೆಯೇ ವಾಸಿಸುತ್ತದೆ. ಶರಣು ಶರಣಾರ್ಥಿಗಳು.